Thank you. Thank you.
ಎಲ್ರಿಗೂ ನಮಸ್ಕಾರ, ನಿಮಗೆಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು ಕರ್ನಾಟಕ ರಾಜ್ಯೋತ್ಸವ ಹೊಂಟೇವಿ. ಹೌದು, ಇವತ್ತು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ಐತಿ ಇವತ್ತು, ಶನಿವಾರ ದಿವಸ. ಹಾಗಾಗಿ ನಾವು ಒಂದು ಸ್ವಲ್ಪ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ವಿ, ಮೆಜೆಸ್ಟಿಕ್ಕು ಮತ್ತು M R B S Mysuru regional satellite bus stand ಅಂತ ಅದೊಂದು, ಮತ್ತು ಕಲಾಸಿಪಾಳ್ಯ ಕೆ ಆರ್ ಮಾರ್ಕೆಟಲ್ಲಿ ಯಾವ ಡೆಕೋರೇಷನ್ ಆಗಿರೋ ಬಸ್ಗಳಿದೆ ಅಂತ ಸುದ್ದಿ ಬಂತು. ಸೊ ನೋಡಿಕೊಂಡು ಎಂಜಾಯ್ ಮಾಡೋಣ ಅಂತಂದು ಹೊರಟಿದ್ದೀವಿ ಇವತ್ತು. ಬರ್ರಿ, ನಿಮಗೆಲ್ಲ ಒಂದು ವಿಡಿಯೋಗೆ ಸ್ವಾಗತ. ನೋಡ್ತಿರ್ಬೋದು, ನಿಮಗೆಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಬರ್ರಿ ಕಂಟಿನ್ಯೂ ಮಾಡೋಣ ನಮ್ಮ ವ್ಲಾಗ್ನ. ನೋಡ್ತಿರ್ಬೋದು, ನಾವೀಗ ಟಾಟಾದ ಇ ವಿ ಬಸ್ಸಲ್ಲಿ ಹೊಂಟಿದ್ದೀವಿ. ಇದು ಈ ಬಸ್ ಬಂದ್ಬಿಟ್ಟು ನಮ್ಮ ಧಾರವಾಡದಲ್ಲೇ ರೆಡಿ ಆಗಿರೋ ಬಸ್ ಇದು. ನೋಡ್ತಿರ್ಬೋದು, ಡೇ ಪಾಸ್ ತೊಗೊಂಡಿದ್ದೀವಿ. ನೋಡ್ತಿರ್ಬೋದು, ನಾವು ಜಸ್ಟ್ ಕೆ ಬಿ ಎಸ್ ಅಂದರೆ ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ ಬಂದು ಲ್ಯಾಂಡ್ ಆದ್ವಿ. ಅಲ್ಲಿ ಕಾಣ್ತಿದೆಯಲ್ಲ ಟಾಟಾ ಬಸ್, ಅದರಲ್ಲೇ ನಾವು ಬಂದಿದ್ದು. ಇದು ಬಂದ್ಬಿಟ್ಟು ಅಶೋಕ್ ಲೇಲ್ಯಾಂಡ್ ಅವ್ರದ್ದು ಇ ವಿ ವಜ್ರ ಬಸ್ ಇದು. ನೋಡ್ತಿರ್ಬೋದು, full A C air conditioner bus ಇದು. ಬರ್ರಿ ಮುಂದೆ ಕೆ ಬಿ ಎಸ್ ಸಿ ಹೋಗೋಣ ಅಂದ್ರೆ ಟರ್ಮಿನಲ್ ಒನ್ ಟೂ ತ್ರೀ ಒಂದು ರೌಂಡ್ ಹಾಕೊಂಬ. ನೋಡ್ತಿರ್ಬೋದು, ಇದು ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣ. ಅಲ್ಲಿ ನೋಡ್ತಿರ್ಬೋದು metro station, Nadaprabhu Kempegowda metro station. ಒಂದು ಪಲ್ಲಕ್ಕಿನ ಜೊತೆ ಒಂದು ನಾನ್ ಎ ಸಿ ಸ್ಲೀಪರ್ ಐತಿ. ಇಲ್ಲಿ K K R T C ಅವ್ರದ್ದು ಅಮೋಘ ವರ್ಷ ಐತಿ. ಈಗ just B M T C bus ಸ್ಟ್ಯಾಂಡಿಗೆ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು, ಫಸ್ಟ್ ಗಾಡಿ ಇದು, ಕರ್ನಾಟಕ ರಾಜ್ಯೋತ್ಸವಕ್ಕೆ ರೆಡಿ ಆಗಿರೋದು ಟಾಟಾದ ಇ ವಿ ಬಸ್ಸು. ಸ್ವಲ್ಪ ಮುಂಚೆ ಗೊತ್ತಾಗಿತ್ತು ಅಂದ್ರೆ ಇದೇ ಗಾಡಿಗೆ ಬರ್ಬೋದಿತ್ತು, ನಮ್ಮ ಏರಿಯಾ ಬಸ್ಸು ಇದು. ಆದರೆ ಏನು ಮಾಡ್ತೀರಿ, ಗೊತ್ತಾಗಲಿಲ್ಲ.
ಈಗ ಜಸ್ಟ್ ಬಂತಿದು ನೋಡಿ, ಹಂಗೆ ಒಂದು ವಿಡಿಯೋ ಮಾಡ್ಕೊಳೋಣ ಅಂತ ಬಂದೆ. ನೋಡ್ತಿರ್ಬೋದು, ಇನ್ನೊಂದು ಬಸ್ ಧ್ವಜ ಕಟ್ತಿದ್ದಾರೆ ಟಾಟಾ ಇ ವಿ ಬಸ್ಗೆ. ನೋಡ್ತಿರ್ಬೋದು, ನಾವೀಗ ಟಾಟಾ ಅಲ್ಲ ಲೇಲ್ಯಾಂಡ್ದು ಬಿ ಎಸ್ ಸಿಕ್ಸ್ ಗಾಡೀಲಿ ಹತ್ತಿದ್ದೀವಿ. ಟೈಮ್ ಬಂದ್ಬಿಟ್ಟು ಎಂಟು ಇಪ್ಪತ್ತೈದು. ನೋಡ್ತಿರ್ಬೋದು, ಕೆ ಬಿ ಕೇಳ್ತಿರ್ಬೋದು ಅನ್ಕೊಂತೀನಿ ಸೌಂಡು ಲೇಲ್ಯಾಂಡ್ದು. ಟೈಮ್ ಬಂದ್ಬಿಟ್ಟು ಎಂಟು ಐವತ್ತೈದಾಗಿದೆ. ನಾವೀಗ ಕರೆಕ್ಟಾಗಿ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಎದುರುಗಡೆ ಇದೀವಿ. ಬರ್ರಿ ಹೊರಗಡೆ ಹೋಗೋಣ. ಯಾರು ಕರ್ನಾಟಕ ರಾಜ್ಯೋತ್ಸವ ಸಂಬಂಧ ರೆಡಿ ಆಗ್ಯಾವನ ಗಾಡಿಗಳು ನೋಡೋಣ ಬರ್ರಿ, let's go. ಇಲ್ಲಿ ಪಿ ಎಮ್ ಟಿ ಸಿ ಮತ್ತು K S R T C bus stand ಎರಡು ಒಂದೇ ಕಡೆ ಇದೆ. ಹೆಂಗೆ ನಮ್ಮದು ಕೆಂಪನಿ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಐತಲ್ಲ ಅದೇ ಥರ ನೋಡ್ತಿರ್ಬೋದು. ಟಾಟಾ ಇ ವಿ ಬಸ್ ಹೊರಟಿದೆ ಟೂ ಫೋರ್ಟಿ ಏಟ್. ಓ ಸೈಡ್ ಹಾಕಿದ್ರು ಗಾಡಿನ.
ಯಾವ್ರು ಮೇಡಮು?
ಬನ್ನಿ. ಹಾಂ, ಕಳಿಸ್ತೀವಿ ಕಳಿಸ್ತೀವಿ ಸರ್. Thanks. ಬರ್ರಿ ಬಸ್ ಒಳಗಡೆ ಹೋಗೋಣ. ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ ಗಾಡಿನ. ರೂಟ್ ಬಂದ್ಬಿಟ್ಟು ಮಾಗಡಿ ಗಂಗಾವತಿ ರೂಟು. ನೋಡ್ತಿರ್ಬೋದೆಲ್ಲ ಕರ್ನಾಟಕದ ಧ್ವಜನೆಲ್ಲ ಹಾಕಿದ್ದಾರೆ, ಬಲೂನ್ಸ್ ಎಲ್ಲ ಕಟ್ಟಿ ರೆಡಿ ಮಾಡಿದ್ದಾರೆ. ಡ್ರೈವರ್ ಮಾತಾಡ್ತಾರೆ. ಸರ್ ನಮಸ್ತೆ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಮೊದಲೇ ಮಾತು.
ಧನ್ಯವಾದಗಳು. ನಿಮಗೂ ಸಹ ರಾಜ್ಯೋತ್ಸವದ ಶುಭಾಶಯಗಳು.
ನೋಡ್ತಿರ್ಬೋದು ಶಿರಸಿ ಡಿಪೋ ಅವ್ರದ್ದು ಗಾಡಿ ಡೆಕೋರೇಷನ್ ಆಗಿದೆ.
ನಿಮಿಷ ನಿಮಿಷ ಸರ್, ಹೋಗ್ತೀವಿ.
ನಿಮ್ಗೆ ನಿಮ್ಗೆ ಮೊದಲೇ ಹೇಳ್ತೀನಿ ನಾನು ಗಾಡಿ ನಾವು ನಿಮ್ಗೆ ಮೊದಲೇ ಏನು ಹೇಳ್ತೀವಿ,
ನಮಗೆ ಎಲ್ಲ ಗಾಡಿ ರೆಡಿಯಾಗಿ ಒನ್ ಅವರ್ ಟೈಮ್ ಬೇಕು ನಮಗೆ.
ಒಂದ್ ಅವರ್ ಇರ್ಬೇಕು ಮಂದಿ ಮಧ್ಯ ಬರುತ್ತೆ ಪಾಪ.
ನಾವು ಕೊನೆ ಐದು ನಿಮಿಷದಾಗ ಇದು ಮಾಡ್ತೀವಿ, ಹಿಂಗೆ ಡೆಕೋರೇಷನ್ ಮಾಡ್ಕೊಂಡು ಏನು ಯೂಸ್ ಆಗಲ್ಲ.
ಈಗ ಅವ್ರ ಅವ್ರಿಗೆ ಅವ್ರಿಗೆ ಏನು ಅನ್ಸ್ಬಿಡುತ್ತೆ ಗೊತ್ತಾ, ಏನಪ್ಪ ಇವ್ರು ಈ ಥರ ನಿಂದಿರ್ತಾ ಇಲ್ಲಲ್ಲ ಅನ್ಸುತ್ತ.
ಅಲ್ಲಿ ನೋಡಿದ್ರೆ ಹನ್ನೆರಡು ಗಂಟೆ ನೀವೇನು ಮಾಡ್ತೀರಾ ಅಂತಾರೆ ಅವರು.
ಓಹೋ, ಬಟನ್ಸ್ ಬಿಡಿ ಅಷ್ಟೇ, ಇನ್ನೇನು ನಾವೆಲ್ಲ
ಆರ್ನೇ
ಬೇಡ ಬೇಡ ಬೇಡ.
ಅಲ್ಲಿ ಮೇಲ್ಗಡೆ
ಅಲ್ಲ ಆರನೇ ಹೆಂಗ ಅನ್ನತ್ತ?
ಮ್ಯಾಲ್ಗಡೆಯಿಂದಾನೆ ಹಾಕ್ತಾರದು.
ಆ
ಹಾ, ಮೇಲ್ಗಡೆಯಿಂದನೇ ಆಡ್ತಾರೆ ಎಲ್ಲಾರು ತಗ್ಲಾಕವ. ಹಾ, ಅಲ್ಲಿ ಆ ಕಡೆ ಈ ಕಡೆ ದಾರ ಇದ್ರೆ ಕಟ್ಬಿಡ ಆ ಕಡೆಗೆ ಅಣ್ಣ.
ಅಲ್ಲ ಆರನೇ ಹೆಂಗ ಅನ್ನತ್ತ? ಏಯ್ ಆರನೇ ಹೆಂಗ ಅನ್ಸೋದ್ ಚಲೋ ಇಲ್ಲ.
ಜಾಗ ಬಿಡಿ, ಹೊಡೀರಿ, ಯಾರು ನೋಡ್ಕೊ ಇದ್ದಾರೆ ಅಣ್ಣ. ಅಲ್ಲಿ ವಿಕೆಟ್ ನಿಂತದೆ. ನಿಲ್ಸು ನಿಲ್ಸು, ಬರ್ತಾರೇನೋ ಹುಡುಗರು.
ನೋಡಿ, ಟೈಮ್ ಟೈಮ್ ಇಂಪಾರ್ಟೆಂಟು.
ಅಲ್ಲವ್ರೆ ಹೋಗಿ. ಅಯ್ಯೋ
ಇವ್ರಿಗೆ ಗಾಡಿ ರೆಡಿ ಮಾಡಿ ಒಂದ್ ತಾಸು ಟೈಮ್ ಕೊಡೋಣ ಅಂತೀವಿ.
ಒಂದು ತಾಸು ಟೈಮ್ ಬೇಕು ಈಗ ನಾವು.
ಹಲೋ, ಹಾ ಇರ್ಬೇಕಂದ್ರೆ ಯಾರೋ ಗೊತ್ತಿಲ್ಲ ನಂಗೆ. ಶೇಖರಣ್ಣ ಶೇಖರಣ್ಣ ಬಂದಿದ್ರೆ. ಹಾ ಹಾ
ಬತ್ತು ಬತ್ತು ನೋಡ, ಬತ್ತು ಬತ್ತು ನೋಡಪ್ಪ, ಈಗ ಪವರ್ ಕ್ಲಾಸಿಂದ ಬರ್ತೈತೆ.
ಗೊತ್ತಿಲ್ಲ. ಅಣ್ಣ ಶೇಖರಣ್ಣ ಯಾರು ಬೇಕು? ಶಿರಸಿ ಸಾಗರ ಅಂತಾರಣ್ಣ.
ನಿನ್ಸೊಂದು ಭಾರಿ ಕಾಣಿಸುತ್ತ ನಿನ್ಸೊಂದು.
ಹಾ,
ಅದೇನು ಇದು ಯಾವ್ದು ಸ್ವಾಮಿಣ ಅಂತ ಹೇಳು.
ಅದು ಗ್ರಿಲ್ ಕ್ಲೋಸ್ ಮಾಡ್ಬೇಕಿತ್ತು, ಗ್ರಿಲ್ ಒಂದು ಕ್ಲೋಸ್ ಮಾಡ್ಬೇಕಿತ್ತು.
ಹಾ ಹೌದಾ?
ಇದು ಅಷ್ಟೇ, ಇದು ಸಾಗರ, ಇದು ಸೇಮೆ.
ಇಲ್ಲ ಇಲ್ಲ
ನೀ ಬಾ ಅಂದ್ರೆ ನೀನು ಬರ್ಲೇ ಇಲ್ಲಪ್ಪ ಗಾಡಿ ತಗ. ನಾನು ನೀನು ಅದನ್ನೇ ಹೇಳಿ ನಾನು ನಿನಗೆ.
ಏ ಇದು ಅಡಿಷನಲ್ ಅಲ್ಲ ಕಣ ಮಾಮ. ಅದೇನು ಗೊತ್ತಿಲ್ಲ, ಮಾಡ್ತೀನಿ ಇರು. ಆಯ್ತು ಒಂದು ನಿಮಿಷ.
ಏನು ಶಿವಮೊಗ್ಗ ಪ್ಲಾಟ್ಫಾರ್ಮ್ ಎಂಟ್ರ್ ಆಗ್ತಿದೆ ಬಸ್ಸು. ಒಂದು ಶಾರ್ಟ್ ಕ್ಯಾಬಿನ್ ರೈಡ್ ಮಾಡಿದ್ವಿ ಪಾರ್ಕಿಂಗ್ ಇಲ್ಲಿ ತನಕ.
ಅಕ್ಕ ಸೈಡ್ ನಾವು ನೆಲಮಂಗಲ ಗಂಟ ಹೋಗೋದಾ? ಇಲ್ಲ ಇಲ್ಲ. ಯಾರ್ಯಾರು
ಗಾಡಿಯಲ್ಲಿ ಬಂದೆ ನಾನು.
ಯಾರ್ಯಾರು ಗಾಡಿ
ಲಾಸ್ಟ್ ಹಾಕ್ಬಿಡು ಹಾಕೊಂಡು. ಓಕೆ,
ಬಲೂನ್ ಬಲೂನ್ ಬಲೂನ್
ಅಷ್ಟೇ ನೀವು ಅರ್ಧಕ್ಕೆ ಅಷ್ಟೇ, ಇನ್ನೇನು ಅವ್ರಿಲ್ಲ.
ಎಲ್ಲ
ಹಂಗೆ ಹೋಯ್ತಾ ಹೋಯ್ತಾ ಹಂಗೆ ಇದು ಮಾಡ್ತಾ ಇರ್ಬೋದು
ಹೊಡೆದಾಕ್ಬಿಡ್ರಲ್ಲ, ಒಳಗೆ ಹೊಡೆದಾಕ್ಬಿಡ್ರು, ಹೊರಗೆ ಬಿಡಬೇಡಿ.
ಹೊಡೆದಾಕಿ ಹೊಡೆದಾಕಿ.
ಹೋಯ್ತಾ ಬರ್ತಾರೆ. ಅದೇ ಸೀನೆ.
ಬೇಡ.
Video video Karnataka ರಾಜ್ಯೋತ್ಸವದ ಶುಭಾಶಯಗಳು ಅಣ್ಣ. Thanks ಅಣ್ಣ. ಇಲ್ಲಿ ನೋಡ್ತಿರ್ಬೋದು ಕನಕದುರ್ಗ ಎಕ್ಸ್ಪ್ರೆಸ್ ಕೂಡ ಡೆಕೋರೇಷನ್ ಆಗೈತಿ. ನೋಡ್ತಿರ್ಬೋದು ಕೆಳಗೆಲ್ಲ ವೀಲ್ ಇದು ಹಾಕಿದ್ದಾರೆ, ಕರ್ನಾಟಕ ಫ್ಲಾಗ್ನ ಫ್ಲಾಗ್ಸ್ ಎಲ್ಲ ಹಾಕ್ತಾರೆ ಸೈಡಿಗೆಲ್ಲ. ಚೆನ್ನಾಗಿ ಮಾಡಿದ್ದಾರೆ. ಒಟ್ಟು ಹೊಸ ವೀಲ್ ಕ್ಯಾಪ್ಸ್ ಬೇರೆ ಹಾಕ್ಸಿದ್ದಾರೆ. ನೋಡ್ತಿರ್ಬೋದು ಹೊಸ ವೀಲ್ ಕ್ಯಾಪ್ಸ್ ಚೆನ್ನಾಗಿ ಕಾಣ್ತಿದೆ ಗಾಡಿ.
ಇಲ್ಲಿ ನೋಡ್ರಿ, ಇಲ್ಲಿ ಚಾಮುಂಡೇಶ್ವರಿ ಎಕ್ಸ್ಪ್ರೆಸ್ ಐತಿ, ನಮ್ಮ ಯಲಬುರ್ಗಾ ಮೈಸೂರು ಗಾಡಿ ಇದು. ನವಂಬರ್ ಒಂದಕ್ಕೆ ರೆಡಿ ಮಾಡಿಸಿದ್ದಾರೆ. ನೋಡ್ತಿರ್ಬೋದು, ಸೈಡಿಗೆಲ್ಲ ವೀಲ್ ಕ್ಯಾಪ್ಸ್ ಇದೆ, ಧ್ವಜ ಎಲ್ಲ ಕಟ್ಟಿದ್ದಾರೆ ಸೈಡಿಗೆ, ವೀಲ್ ಕ್ಯಾಪ್ಸ್ ಚೆನ್ನಾಗಿದೆ. ಇಲ್ಲಿ ಗಣ್ಯ ವ್ಯಕ್ತಿಗಳ ಫೋಟೋ ಹಾಕಿದ್ದಾರೆ. Da Ra Bendre, Kuvempu, Masti Karanth ಅವ್ರ ಫೋಟೋ ಹಾಕಿದ್ದಾರೆ. ಹಿಂದ್ಗಡೆ ವೀಲ್ ಕ್ಯಾಪ್ ನೋಡ್ರಿ ಏನು ಮಸ್ತಾಗಿ ಕಾಣ್ತಿದೆ. ಕರ್ನಾಟಕ ಧ್ವಜ ಹಾಕಿದ್ದಾರೆ. ನೋಡ್ತಿರ್ಬೋದು, ಹಿಂದ್ಗಡೆ ಸತ ಹೂವು ಗೀವೆಲ್ಲ ಹಾಕಿ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. Yelburga Mysuru Chamundeshwari express common route ಇದು. ನೋಡ್ತಿರ್ಬೋದು, ಒಳಗೆಲ್ಲ ಬಲೂನ್ ಗಿಲೂನೆಲ್ಲ ಕಟ್ಟಿ ಚೆನ್ನಾಗಿ ಮಾಡಿದ್ದಾರೆ. ಮಸ್ತ್ ಡೆಕೋರೇಷನ್ ಮಾಡಿದ್ದಾರೆ ಗಾಡಿದು. ಬರ್ರಿ, ಒಳ್ಳೆ ಫ್ರೇಮ್ ಬರುತ್ತೆ ಗಾಡಿದು. ಇಲ್ಲಿ ನೋಡ್ತಿರ್ಬೋದು, ಇನ್ನೊಂದು ಗಾಡಿ ಬಂತು, ಬಳ್ಳಾರಿ ಡಿಪೋ ಅವ್ರದ್ದು ಗಾಡಿ, ಬಿ ಎಸ್ ಫೋರ್ ಗಾಡಿ, Ashok Leyland B S four. ಇವರ ಚೆನ್ನಾಗಿ ಮಾಡಿಸಿದ್ದಾರೆ ನವಂಬರ್ ಒಂದಕ್ಕೆ ಡೆಕೋರೇಷನ್ಸ್. ಇವತ್ತು ಬಂತು ಗಾಡಿ. ನೋಡ್ತಿರ್ಬೋದೆಲ್ಲ ಸೈಡಿಗೆಲ್ಲ ಫ್ಲ್ಯಾಗ್ಸ್ ಎಲ್ಲ ಹಾಕ್ಸಿದ್ದಾರೆ, ಚೆನ್ನಾಗಿ ಕಾಣ್ತಿದೆ ಗಾಡಿ. ವೀಲ್ ಕ್ಯಾಪ್ ಸುತ್ತ ಹಾಕ್ಸಿದ್ದಾರೆ ಇದಕ್ಕೆ. K K R T C Kalyana Karnataka Sarige.
Dharmasthala board ಇಲ್ಲೇ ಇದೆ, ಧರ್ಮಸ್ಥಳ ಬೋರ್ಡ್ ಇಲ್ಲೇ ಇದೆ, ಚಿಕ್ಕಮಗಳೂರು.
ಹ್ಞೂ ನೋಡ್ತಿರ್ಬೋದು, ಹಿಂದ್ಗಡೆ ವೀಲ್ ಕ್ಯಾಪ್ ಸತ ಇದೆ. ಈ ನಾಡ ಬಾವುಟಕ್ಕೆ ಶಿವಣ್ಣ ದೊರೆಯ ಬಸವಡಿದ ಅಣ್ಣ ಅಣ್ಣ.
<laughs> ವಾವ್, ಚೆನ್ನಾಗಿ ಬಂತು ಪೇಂಟ್.